ನಾವು ಹಾರುಗಿರಿ ಕರಾಸ, ಹಾರುಗಿರಿ, ದರೂರ, ಸತ್ಯವೂರ ನಾವು ಅಲ್ಲಿ ಬಂದ್ ಮಾಡ್ಕೊಂಡ ನಾವು ಅಲ್ಲಿ ಕೂತಿದ್ದೀವಿ. ಅದಕ್ಕ ಏನು ಬಂದೈತಪ್ಪ ಅಂತಂದ್ರೆ ಅದ ಏನ ದಾನಿ ಬಂದೈತಿ. ಏನ ಮಾಡ್ತಕ್ಕಂತ ಏನ ಸರ್ಕಾರನ ಇವತ್ತು ಕಬ್ಬು ಬೆಳೆಗಾರ ಮಾಡ್ತಕ್ಕಂತ ಅನ್ಯಾಯನ್ನ ಇವತ್ತು ನಾವು ಖಂಡಿಸಿ ರೋಡ್ ಮೇಲೆ ಬಂದು ಕೊಂಡ್ರುವಂತ ಪರಿಸ್ಥಿತಿ ಎದಕ್ಕೆ ಬಂತಪ್ಪ ಅಂತಂದ್ರೆ ಇವತ್ತ ಸರ್ಕಾರ ಕಾರಣ. ಈ ಸರ್ಕಾರಕ್ಕೆ ನಾಚಿಕೆ ಮರ್ಯಾದೆ ಇರ್ಲಂತ ಸರ್ಕಾರಕ್ಕೆ ಮಾನ್ಯ ಹೇಳ್ತಾರು, ಇಲ್ಲ ಗ್ಯಾರಂಟಿ ಕಡಿಮೆ ಬೀಳ್ತಾವ ನಮ್ ರೊಕ್ಕ ಅಂತ ಹೇಳಿ ಸಿದ್ದರಾಮಯ್ಯ ಹೇಳ್ತಾನು. 25,000 ರೂಪಾಯಿ ನಮ್ಮ ಮನೆಯ ಹೆಂಗಸರಿಗೆ ಕೊಟ್ಟರು, ನನ್ನ ಕಿಶಾನು 1.5 ಲಕ್ಷ ತಗೊಂಡ್ ಹೊಂಟದ್ವು. 25,000 ರೂಪಾಯಿ ನನ್ನ ಹೆಂಡತಿ ಕೊಟ್ಟರಿ, ನನ್ನ ಕಿಶಾನು 1.5 ಲಕ್ಷ ತಗೊಂಡ್ ಹೊಂಟದಿ. ಅದಕ್ಕೆ ದಯಮಾಡಿ ನಿನ್ನ ಗ್ಯಾರಂಟಿ ಇರ್ಲಿ ಕೂಡ, ಆದ್ರೂ ಗ್ಯಾರಂಟಿ ಹೆಣ್ಮಕ್ಳಿಗೆ ಆದ್ರೂ ಕೂಡ ಏನು ಒಂದು ರೈತ ಕುಲ ಇಡೀ 100ಕ್ಕೆ 70 ಭಾಗ ಇವತ್ತು ರೈತರದರು. ನೀ ಎತ್ತರದಿಂದ ಇರ್ಬೇಕು ಇವತ್ತು. ನಿನ್ನೊಬ್ರು ಕಳಿಸ್ಯಾರ ಕಸಕ್ ಬಂದಂಗ ಬಂದನವ. ಆ ಕಸಕ್ಕೆ ಹೆಣ್ಮಕ್ಳು ಬರ್ತಾರಲ್ಲ ಮಾಲಕರು, ನೀವು ಇದ್ದಿಲ್ಲ ತೊಡೆ ತೆಗೆದು ಇವತ್ತು ಹಂಗ ಬಂದನ. ನಾಚಿ ಬರ್ಬೇಕು ಇವತ್ತು ಶಿವಾನಂದ ಪಾಟೀಲ. ಅವನ ತೆಗ್ ಏನೈತಿ ದನಗಳ ಕಾಯಾರ ಒಂದ್ ಈಟ್ ಪಾರ. ಯಾಕಪ್ಪ ಅಂದ್ರೆ ಬೇರೆ ಬೆಳಿತೀರ ಹೊಡ್ಕೋತಾರ್ರೆ ಹೊಡ್ಕೋತಾರ. ಅಟ್ಟು ಬುದ್ಧಿ ನಿಮ್ಗ ಹೆಂಗ್ ಮಾಡೋದ್ ನಮ್ನ ಕೇಳಾಕತ್ತೇನು, ಹೆಂಗ್ ಮಾಡೋದ್ ನಮ್ನ ಕೇಳೋದು ಇಲ್ಲ ಬಂದ್ರ. ಅದಕ್ಕ ದಯಮಾಡಿ ಒಬ್ಬ ಸಕ್ಕರೆ ಮಂತ್ರಿ ಇರ್ಬೇಕಾದ್ರೆ ಬಹಳ ಜವಾಬ್ದಾರಿ ಬೇಕು. ಯಾಕಂದ್ರೆ ಒಂದು ರೈತರ ಭವಿಷ್ಯತೇನೆ ಅಂತವ್ನು ಮಾಡಿದ ಬಿಟ್ಟ ಯಾವನೇ ಸಕ್ಕರೆ ಮಂತ್ರಿ ಮಾಡ್ಲಿಕ್ಕೆ ಈಗ ನಾವು ಹಾದಿ ಮೇಲೆ ಕುಡ್ದಾಕೈತಿ. ಮುಂದಿನ ದಿನಮಾನದೊಳಗ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಮಂತ್ರಿ ಆರ್ಸಾಗು ನಾವ್ ವಿರೋಧ ಮಾಡ್ಬೇಕು. ನಮ್ಮ ರೈತರ ಬದಲು ಯಾವ ಚಿಂತನೆ ಮಾಡ್ತಾನೋ ಅಂತ ಮಂತ್ರಿ ಆರ್ಸಾರ್ಬೇಕು. ಕೃಷಿ ಮಂತ್ರಿ ಮಾಡ್ಬೇಕು, ಚಲೋ ಅಂತ ಕೃಷಿ ಮಂತ್ರಿ ಬೇಕು. ಯಾಕಂದ್ರೆ ರೈತರ ಭವಿಷ್ಯ ಅಲ್ಲಿ ಇರ್ತೈತಿ. ಅದಕ್ಕೆ ದಯಮಾಡಿ ನಾವು ಹಾರುಗೇರಿ ಕಲಾಸದೊಳಗ 6 ದಿನ 6 7ನೇ ದಿವಸ ಚಲೋ ಐತಿ. ನಾವು ಅಲ್ಲಿ ಬಂದ್ ಮಾಡ್ಕೊಂಡ ದರೂರ, ಹಾರುಗೇರಿ ಕರಾಸ, ಸತ್ಯೂರಿಗೆ ಬಂದ್ ಮಾಡ್ಯಾರ. ಎಲ್ಲ ಹಿಪ್ಪರಗಿ ಮತ್ತೆ ನಾವು ಅಲ್ಲಿ ಅದೀವಿ, ಅಲ್ಲಿ ಹೋಗುದು ಬಂದ್ ಮಾಡತ್ತಿದ್ವಿ. ರೊಟ್ಟಿ ಏನು ಒಂದೆಲ್ಲ ದಯಮಾಡಿ ತಾವೇನಿದೆ ಒಂದು ಬೆಂಬಲ ಕೊಟ್ಟ ಇಲ್ಲಿವರೆಗೆ ಗುರ್ಲಾಪುರದ ಎಲ್ಲಾ ರೈತ ಬಾಂಧವರೇ ಸುತ್ತಮುತ್ತ ಏನ ಹಳ್ಳಿಗಳದಾವು ತಾವೇನು ಸಪೋರ್ಟ್ ಕೊಟ್ಟರಿ, ನಿಮ್ಮನ್ನ ಯಾವತ್ತೂ ನಾವು ಮರಿಬಾರ್ದು ಅಂತ ಹೇಳಿ ಒಂದು ನಿಮ್ಗೆ ಧನ್ಯವಾದಗಳು ನಾನು ಭಾಷಣ.
ಜೈ ಜವಾನ್, ಜೈ ಜವಾನ್. ಸಕಲ ನನ್ನ ರೈತ ಬಾಂಧವರಿಗೆ ನಾನು ಹೇಳೋದಂದರೆ ನನಗ ಆದ ಅನುಭವನ ಹೇಳತ್ತೇನ್ರಿ. ನಾವು 10 ಎಕರೆ ಕಬ್ಬ ಬೆಳೆದವ್ರಿ. 2009ರ ಕಬ್ಬ ಕಡ್ದು ದಂಡಿಗೆ ಹೊಟ್ಟಿದೇವ್ರಿ. ಈಗ ನೀನ್ ಏನಂದ್ರ ಇನ್ನೊಂದ್ 4 ದಿನ ಬಿಟ್ರ ಅವ್ರ ಬರ್ತಾರ. ಇನ್ನೊಮ್ಮೆ ಓಟ ತಿಳ್ಕರ ನಿನಗ್ ಕಬ್ಬ ಕೊಡಂಗಿಲ್ಲ. ಇನ್ನೊಮ್ಮೆ ಓಡ್ತೀವ. 2009ರಾಗ ಹೊಳಿ ಬಂದ್ ಹೋಗೈತ್, ನಮ್ಮನ್ನ ಏನ್ ಮಾಡಿಲ್ಲ.
ಇನ್ನೂ ಒಮ್ಮೆ ಕಡ್ದು ಓಡ್ತೀವಿ ಕರೆ ನಿಮ್ಗೆ ಕಬ್ಬ ಕೊಡಂಗಿಲ್ಲ, ನಾವು ನೋಡೇ ಬಿಡ್ತೇವು. ಇನ್ಕತನ 30 ವರ್ಷ ಬರೇ ಬಡ್ಡ್ಯಾಗ ಕತ್ಲಾಗ ಹುಡುಕಾಡಿದೀವಿ, ಇನ್ನು ಬೆಳಕಾಗೈತ್ ನಮಗ. ಈ ಸಲ ಈಗ 3.5 ಆದ್ರ ಮುಂದಿನಕ್ಕೆ 4,000. ಯಾಕಂದ್ರೆ ನಮ್ಮದ್ ಹಂಗಿರುದ. ಇಲ್ಲ ಅಂದ್ರ ಗೋಧಿ ಗೊಂಜಾಳ ಬೆಳಿತೀವಿ, ಹುಗ್ಗಿ ತಿಂದು ಮನೆ ಹಾಕೊಂಡಿರ್ತೀವ. ಪಾವರ್ ಐತ್ ನಮ್ಮಲ್ಲಿ. ನಿಮಗ ಬರ್ಬೇಕಂತ ಏನಿಲ್ಲ, ರೈತ ನಾವು ಒಬ್ಬ ರೈತ. ಯಾಕಂತ ಕೇಳ್ರಿ, ನಮ್ಮ ಟ್ರ್ಯಾಕ್ಟರ್ ಮ್ಯಾಲ ಲೋನ್ ತೆಗೆದು ನಮಗ್ ಕೊಟ್ಟಾರ 2 ಲಕ್ಷ, ಅವ್ರು ತೊಂದರ್ ಪ್ಯಾಟ್ರಿ 3 ಲಕ್ಷ. ನಾನು ಉತ್ತಾರದಾಗ ಹೊಲ ಹೆಸರು ಬಂದು ನನಗ್ ಗೊತ್ತಾಯ್ತು. ಹಿಂಗ್ಯಾಕ್ರಿ ಸಾಹೇಬ್ರ ಅನ್ನೋದ್ಲಿ, ಅದ್ ನಿನ್ ಗೊತ್ತಿಲ್ಲ, ನಮ್ಮದ್ ನಾವು ತುಂಬ್ತೇವ್. ನನ್ನ ಗಾಡಿ ಮೇಲೆ ನಿಂದ್ಯಾಕೋ ಲೋನ್ ಅನ್ಯ ಅಂದ, ನನ್ನ ಗಾಡಿ ಮೇಲೆ ನಿಂದ್ಯಾಕೋ ಲೋನ್ ಅನ್ಯ ಎಳೆಯೋದಾವತ್ತು. ಈಗ ನಮ್ಮನು ಎಳೆಯೋದಾವ, ಬಿರ್ಸದ ನಾವು ಕೊಡಂಗಿಲ್ಲ, ನಾವು ಬಿರ್ಸಾಗಿದ್ದೇವ. 70 35 ಗಣಿಕೆ ಕಮ್ಮಿಂದ ಹೇಳ್ತಿದ್ರು ಇವ್ರ. 35 ಅಲ್ಲ, ನೀವು ಕಬ್ಬಣ ಕೊಡಂಗಿಲ್ಲ, ಗಾಣ ಮಾಡ್ತೀವ. ಅವನವನು ಇನ್ನೊಂದು 10 2 ವರ್ಷ ಗಾಣನು ಮಾಡ್ತೀವಿ ನಾವು, ಗಾಣ ಮಾಡ್ತೀವ, ನಾವು ಬೆಲ್ಲ ಕಳಿಸ್ತೀವಿ. ನೋಡ್ರಿ, ರೈತರ ಕಾಟಿ ಹೊಡೆದೈತ್. 25 ಹಿಡ್ಕೊಂಡು ಇನ್ನು ನಮ್ಮದು ಚಾಲು. ಇನ್ಕಲ್ತನ ನೀವು 10 ಗಳಿಸ್ರಿ, 20 ಬ್ಯಾಟ್ರಿ ಕಟ್ಕೋರಿ, ನಮ್ಗೆ ಗೊತ್ತಿಲ್ಲ. ನಾವ್ ಅದನ್ನ ಅಂದ ಮರ್ತಾ ಇದೀವಿ. ನಿನ್ನಿದ್ ನಾವು ಇಂದು ವಿಚಾರ ಮಾಡಂಗಿಲ್ಲ ಮಂದಿ ನಾವು. ಇನ್ ಏನೈತ್ ನೋಡ, ಇನ್ನು ನಮ್ಮದ ಚಾಲು. ಯಾಕತ್ ಕೇಳ್ರಿ, ಇಟ್ಟ ಟನ್ನಿಗೆ ಲಾಭ ಉಳಿತೈತೆ ನಂಗೆ. ನಮ್ಮ ಮಕ್ಕಳು IAS ಓದ್ಲತ್ತಾರ, 10 ಮಣಿಗೆ ಹೇಳ್ತಾರ ಇಟ್ಟ ಐತೆ ಅಂತ ಹೇಳ್ತಾರ, ಇಟ್ಟ ಲಾಭ ಐತಿ, ಇಟ್ಟ ಹಾಕತ್ತ ಅಂತ ಹೇಳ್ತಾರ. ಇದ ಗ್ಯಾಂಗಿನ ಹೇಳ್ತೀವ್ರಿ. ನಮ್ಮ ಶುಗರ್ ಫ್ಯಾಕ್ಟ್ರಿಯಾಗ ನನ್ನ ಟ್ರ್ಯಾಕ್ಟರ್ ಮೇಲೆ ಲೋಡ್ ಕೊಟ್ಟ ಗ್ಯಾಂಗ್ ಓಡೋದ್ರ ಗಾಡಿ ಮಾರಿ ಅವ್ರ ರೊಕ್ಕ ಕಡಿ ಬಂದನ್ರಿ. ಇನ್ನ ಆದ್ರ ನಮ್ಮ OTSದಾಗ ಅದಾವ್ರಿ. ನೀ ನಾ ಬಿಲ್ ನನ್ನ ದೇನೆ ತುಂಬಿದ OTSದಾಗ ತುಂಬೇನ್ರಿ ಮೊನ್ನೆ ರೀ. ಮತ್ 10 ಎಕರೆ ಜಮೀನ್ ನೀರಾವರಿ ರೀ. ಯಾರ ರೈತ ಉದ್ದಾರ ಏನ್ ಹೇಳ್ರಿ ನೋಡು. ಕರೆ ಇನ್ನ ಹಂಗಲ್ಲ, ಇನ್ನ ಹಂಗಲ್ಲ, ಇನ್ನು ನಮ್ಮದ ನಮ್ಮದ. ಇನ್ನ ನೀವು ಬಂದಾಗ ನೋಡೋಣ. ನಾವು ಈಗ ಹಂಗ ನಾವ್ ನೋಡ ಆಗೋಗ್ ಸಾಹೇಬ್ ಇದ್ರು ನಮ್ಮಲ್ಲಿ. ಹಿಂಗ್ ಹೊಂಟಂದ್ರ ಅವನವ್ನು ಮೋದಿ ಇನ್ನ ನೋಡ್ತಾನ ಕರೆ ಅವ್ನು ನೋಡ್ತಿದ್ದಿಲ್ರಿ. ಅವ್ರ ಮನಿಗ್ ನಸಿಕ್ನಾಗ ಎದ್ದು ಹೋಗ್ಕೊಂಡ್ರಿ. ಅದು ಕೊಟ್ರ ಕೊಟ್ರ ಕೊಡ್ಲಿಕ್ರಿ ಇಲ್ಲ. ಒಮ್ಮೆ ಯಾನಂದ, ಏ ನಾನ್ ಕೇಳಿ ಹಚ್ಚೆ ನನ್ ಕಬ್ಬಾತ್, ನಾನು ನೀನ್ ನನ್ ಕೇಳಿ ಫ್ಯಾಕ್ಟ್ರಿ ಕಟ್ಟಿದ್ದೆ ನೋಡಿ ಎಣ್ಣೆ ನನ್ ಕೇಳಿ ಕಟ್ಟಿದೀನಿ. ಏ ನಾ ಇನ್ವೆಸ್ಟ್ಮೆಂಟ್ ಮಾಡ್ಯಾನ. ಏ ಅಣ್ಣ, ಎಕರೆಕ್ 40ರಂಗ 10 ಎಕರೆ ಎಷ್ಟಾಕತ್? ನಂದು 4 ಕೋಟಿ ಇನ್ವೆಸ್ಟ್ಮೆಂಟ್ ಐತಿ. ನೀ ಏನ್ ಕೊಡ್ತಿ ಕೊಡೋದಕ್ಕ? ಸೇರ್ ನಂದೈತೆ. ಓ ನಿಮ್ ಫ್ಯಾಕ್ಟ್ರಿಯಾಗ ಒಂದು ನಟ್ಟು ನನ್ನ ಹೆಸರು ಐತಲ್ಲ. ನಮ್ಮ ರೊಕ್ಕ ತಗೊಂಡ್ ನಮ್ಗೆ ಹಾಕೊಡ್ಲಕ್ಕ ಮಾಡ್ತೀಯ? ಎದ್ರ ಸಂಬಂಧ? ನಮ್ಮ ರೊಕ್ಕ ತಗೊಂಡು ನಮ್ಮ ಫ್ಯಾಕ್ಟ್ರಿ ಕಟ್ಕೊಂಡ ಮತ್ತೀಗ ನಮಗ ಕೊಡ್ಲಾಕ ಹಿಂದ್ ಮುಂದ್ ನೋಡ್ತೀಯ? ಒಟ್ಟ ಬಿಡಂಗಿಲ್ಲ. ಬದ್ಲಾತಿನ ಸೂರ್ಯ ನಮಗ್ ಹುಟ್ಟಿದಿಂದ ಇನ್ನು ಹಿಂಗ ಇನ್ನ ಇದ್ಯಾನ 25 ಐತ್ಲ, ಇನ್ನು ದೋಣ್ಸೆತನ ಹಿಂಗ ನೋಡಿ. 75 ವರ್ಷ ರೈತರ ಮ್ಯಾಲ ವರ್ಷ ಚಾಲು ಆಗುದ ಇಲ್ಲ, ಇದು ವರ್ಷ ಚಾಲು ಆಗುದ. ಯಾರ ಅಂದ ಇನ್ನೊಂದ್ 2 ದಿನ ಹಾಕೊಂಡಿರ್ತಾರ ಹೋಗಾರ. ಏ ಹೊಳಿ ಬಂದು ಮುಳುಗಿರೋನು ನಮ್ದು ಏನೂ ಆಗಿಲ್ಲ, ಹೆಂಗದದೇವ್ ಹಂಗದದೇವಿನ. ಇದೊಂದು ವರ್ಷ ನಾವು ಕಡ್ದು ಒಟ್ಟಿವು 2006 ಒಟ್ಟಿದಿಲ್ಲ. ಹಾ ಒಟ್ಟಿದ್ರ ಕಬ್ಬ ಹೇಗೆ ಬ್ಯಾಟ್ರಿ ಇದ್ದು ಗಾಣ ಮಾಡ್ತೀವೋ, ಬೆಲ್ಲ ತಿಂತೀವೋ, ಹುಗ್ಗಿ ಉಂಡು ಕಾಮ ಕೂತ್ ಬಿಡ್ತೀವಿ ಮನ್ಯಾಗ. ನೋಡೇ ಬಿಡ್ ಒಮ್ಮೆ ಎಲ್ಲಿ ಕೊರ್ದೆ ಬಿಡುದಿಲ್ಲ. ಇನ್ಯಾನೈತಿ 25 ಇಸ್ವಿ ಏನೈತಿ ನೋಡ, ಗುರ್ಲಾಪುರ್ ಕ್ರಾಸ್ ಅಂತೇಳಿ ಒಂದು ಬಾರ್ದು ಹಿಡಿದ್ ನೋಡ್, ಕಲ್ಲಾಗ ಕಲ್ಲದಾಗ ಕೆತ್ತಿಡುದನ್ನ. ನಾಳೆ ವಿಚಾರ ಮಾಡ್ಬೇಕಾದ್ರೆ ಗುರ್ಲಾಪುರ್ ಮಾತ್ರ ಬರ್ಬೇಕು ನೋಡು. 30 ವರ್ಷ ನೀರ್ ಹಾಸ್ತೂರ್ ಕಬಡ್ಯಾಗ. ರಾತ್ರಿ ಮೋಟ್ರ್ ಚಾಲು ಮಾಡಕ್ ಹೋದ್ರ ಅವಪ್ಪ ಮಣಗಾಗಿಲ್ರಿ ಮನ್ಯಾಗ. ಮಗ ಏನ್ ಬರ್ತಾನೋ ಹೆಣ ಆಗಿ ಬರ್ತಾನೋ ಗೊತ್ತಿಲ್ಲ. ಈಗ ಮಾತ್ರ 8 ದಿನ ಆತ ಅವ್ರ ನೀತಿ ಕೆಡಿಸಿದ್ವಿ ನೋಡಿ. ಇದ ಒಂದ ನಮ್ಮದ. ನೀ ಯಾನಕ್ ಮಾಡೋಲಕ್ಕ ಇದು ಒಂದ ಹೆಮ್ಮೆ. 10ರ ಕಟ್ಟು 20ರ ಕಟ್ಟು ನಮಗೇನ್ ಹೊಡೆದು ಮಳ. ನಾವಿಂತಾವ್ ಎಷ್ಟೋ ಕಟ್ತೀವಿ, ಎಷ್ಟೋ ಮುನಿಸ್ ಕಳ್ಸಿದೀವಿ ಇಂತಾವ್. ಮತ್ತ ಎಂತ ಈ ಗಾನಗಳು ನಾವು ಮಾಡಿದ್ದೀವಿ ರೂಪಾಯಿ ಕಬಾಬ್ ಎಲ್ಲ ಗಾನ ಮಾಡಿದ್ವು, ಮತ್ ಕಿತ್ತು ಮಾಡಿದ್ವು. ನಮ್ದು ಇಂಥವ್ ಎಷ್ಟೋ ನಡ್ದಾವ, ಇಂಥವು ಮಾರ್ತೀವಿ ಪ್ಯಾಟ್ರಿಗಳ, ಮತ್ತೆ ಎಷ್ಟೋ ತಗೋತೀವಿ. ಯಾವ ನಮಗ್ ರೇಟ್ ಕೊಡ್ತಾನ ಅವನ ನಮ್ಮವ್. ಎಲ್ಲಾರು ನೀವು ಒಬ್ರೇ ಯಾರಿಲ್ಲ. ಹಾ ಮತ್ತ ನಮಗ್ ತಿರುಗಿ ಮರಿಗೆ ತೊಡೆ ಐತ್ರಿ ಮಹಾರಾಷ್ಟ್ರ. ಮಹಾರಾಷ್ಟ್ರಕ್ಕೆ ಹೋಗ್ತೀವೋ, ಅಲ್ಲಿ ಹೋಗಿ ಹಾಕಿ ಬರ್ತೀವೋ, ಅಣ್ಣಿನ ಕೊಡ್ಬೇಕಂತ ಅನ್ಯ. ಮತ್ತೆ ಈಗ ತಾರೋ ಮಾನ್ಯ ವಾಸಲ ಬಂದ್ರು ಬಿಸಿಲಾಗ ಕಬ್ಬು ಕಡಿಮೆ ಇತ್ತು, ಮತ್ರಿ ನಾಯಕರು ಕಬ್ಬು ಬೇಕಾಯ್ತ್ರಿ ಅಂದ್ರು. ನಮ್ಮದಿನ ಬಿರ್ಸ ಆಗಿಲ್ರಿಲ್ಲ ಎಣ್ಣೆ ನಮ್ದು. ಮತ್ತ ಮೊದಲೆಲ್ಲ ಬಿರ್ಸು ನೋಡ್ತಿದ್ರಿ, ನಮಗಿನ ಬಿರ್ಸಾಗಿಲ್ರಿ ಅಂದಿವ್ ನಾವು. ಇನ್ನು ಅಲ್ಲ ಯಾಕ್ರಿ ಮಜ್ಜಿಗೆ ಕುಡಿದು ಹೋಗ್ರಿ ಬರ್ರಿ ಎಣ್ಣೆ. ಮತ್ತ ದೊಡ್ಡ ಅವ್ರ ರೈತ ನೀವಲ್ಲ. ಇಟ್ಟೆಲ್ಲ ಮಾಡ್ರು ಮತ್ತ ಅನ್ನ ಹಾಕವ್ ರೈತ. ಅದನ್ನ ತಿಳ್ಕೊರಿ ಹೋಮಳ. ಇನ್ನಾದ್ರೂ ಮುಂಡ ಅರ್ಧ ನಮ್ಮ ಮತ್ತ ಮ್ಯಾಲ ಒಂದ ಹಿಂಗೈತೆ. 10 ವರ್ಷ ಆತ್ ಯಾವ ರೈತ ಉದ್ಧಾರ ಆಗಿಲ್ಲ, ಆಗಂಗುದಿಲ್ಲ. ಕರೆ ಇನ್ನು ಹಿಂಗಲ್ಲ, ರೈತರ ಇನ್ನು ಇದ್ರಾಗ ತಿರ್ತಾರೆ, ಇನ್ನು ಹೆಲಿಕಾಪ್ಟರ್ದಾಗ ತಿರ್ಗಾಡು ಪಾಲ್ ಬಂದೈತಿ. ಹೇಳ್ರಿ ಇನ್ಕ ಮಲ್ಲಿಕಾರ್ಜುನ್ ಅಲ್ಲಿ ಗುಡ್ದನ್ ಮಲ್ಲಿಕಾರ್ಜುನ್ ಸ್ವಾಮಿಗಳು ನಮ್ಮಂತೇಳಿ ಬಂದಾರ ಅಂದ್ರೆ ವಿಚಾರ ಮಾಡ್ಕೊಡ್ಲ ಏನ್ ನಮ್ಮ ತೆರದೈತೆ ನಂಗ. ಯಾರಾಗ್ಲಿ ಹೇಳ್ತೀನ್ರಿ ನಾ, ರೈತರಂದ್ರ ಯಾವರ ಇಲ್ಲ ಅವ್ರೇನ ತಿಳ್ಕೊಂಡಾರು, ಒಂದ್ 4 ದಿನ ಕುಂಡಿರ್ತಾರೋ, 4 ದಿನ ಹೋಗ್ತಾರೋ, ಗುರುಗಳು ಅಂದಾಗ ಒಂದ್ 4-5 ದಿನ ಮಾಡ್ತಾರೋ ಅಂತಾರ. ಇದು ಯಾರು ಗುರ್ಲಾಪುರ ಕರಾಸ ಐತ್ಲ್ಯಾ, ಅವ್ರಿಗೆ ಎದ್ದ ಪೇಟಿಗೆ ಗುರ್ಲಾಪುರ ಕರಾಸ ಬರ್ಲಾ ಐತಿ. ಎದ್ದ ಪೇಟಿಗೆ ಗುರ್ಲಾಪುರ ಕರಾಸ ಎಲ್ಲಿ ಐತೆ ತಾರತ್. ಯಾಕಂದ್ರ ಹಂಗ ಮಾಡಿದೆವು ನಮ್ಮದ ಕುತ್ತಿಗೆ ಬರ್ತರು ಉರ್ಲ್ ಹಾಕೋದು ಒಂದ ಉಳ್ದೈತೆ. ಅಣ್ಣ ಅಂದ್ರೆ ನಮ್ಮದು ಒಳಗಿಂದ ಐತಿ ನೋಡ್ರಿ ಇದೆಲ್ಲ. ಈಗ ಹೇಳೋದೆಲ್ಲ ಒಳಗಿಂದ. ಒಬ್ಬ ಹಳಿ ಟ್ರಕ್ ತಂದಿದ್ರಿ ಉಗಾರ್ ಸಾಹೇಬ, ಅವನ್ ಪಂಚರ್ ಆತ, ನಾವು ಟೈರ್ ಹೊತ್ಕೊಂಡು ಹೋಗಿ ಅದ್ರ ಪಂಚರ್ ತೆಗೆದು ಇರ್ಲಿಕ್ಕಂದ್ರ ಆರ್ಡರ್ ಕೊಡ್ತಿದ್ದಿಲ್ಲ. ಈಗ ಮೊನ್ನೆ ನಮ್ಮ ಟೈರ್ಗಳು ಪಂಚರ್ ತೆಗಿಯಕ್ಕೆ ನೀ ಬಾ ಅಂದನ್ಯ.
ಏನಿಲ್ಲ, ಈಗ ಕಾಲ ಬದಲಾಗೈತಿ. ಆ ಟೈಪ್ ಇರೋನು. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ ಸಂಘ.
ಬಹಳಷ್ಟ ಮಾರ್ಮಿಕವಾಗಿ ಅಣ್ಣಗಳು ಮಾತಾಡ್ರ. ಯಾಕಪ್ಪ ಅಂತಂದ್ರ ಇವ್ರ ಏನಾರ ಒಂದು ಪಕ್ಷಕ್ಕ ನಾವು ಫ್ಯಾಕ್ಟ್ರಿ ಬಂದ್ ಇಡ್ತೀವಿ, ಈ ಮಂಡತನ ಹಠ ನೀವು ತೋರಿಸಿದ ಕರೆ ಆದ್ರ ಏನ್ ಹೇಳ ಅಣ್ಣ, ಗೋಧಿ ಬೀತಿ ಹುಗ್ಗಿ ಉಂಡಿವ್ ಅಂದ್ರ ಏನ್ ಬದುಕಾಕ ಏನ್ ಕೊರತೆ ಐತಿ? ಏನ್ ಅಂಜಾಕ್ ಹೋಗ್ಬೇಡ್ರಿ. ಅದ್ ಎಂತ ಬೇಕಾದಂತ ಬ್ಯಾಂಕ್ ಇರ್ಲಿ, ರಿಸರ್ವ್ ಬ್ಯಾಂಕ್ ಇರ್ಲಿ, ಅದನ್ನ ಕರ್ನಾಟಕ ರಾಜ್ಯ ರೈತ ಹೇಳ್ಬಿಡ್ತತಿ. ಇಲ್ಲಿವರೆಗೆ ಯಾವುದಕ್ಕೂ ವೈಜ್ಞಾನಿಕ ಬೆಲೆ ಕೊಟ್ಟಿಲ್ಲ ಇವ್ರು. ಇವತ್ತು ಒಂದು ಹಾಲು ನೋಡ್ರಿ ನೀವು, ಒಂದು ದನ ಮೇಯಿಸ್ಬೇಕಾರ ಒಂದು ದಿನಕ್ಕೆ 150 ರೂಪಾಯಿ ಖರ್ಚು ಬರ್ತೈತಿ. ಆದ್ರೆ ಮೇವ ಮುಸುರಿ ಕೂಡ್ಕೆರಿದ ಬಾಳ ಆದ್ರ ಒಂದ್ 5-6 ಕಿಲೋ ಹಾಲು ಕೊಡ್ತೈತಿ. ಹಾಲಿನ ರೊಕ್ಕ ಆದ್ರ ಮುಸುರಿಗೆ ಆಗಂಗಿಲ್ಲ. ಮತ್ತ ಮೇವು ಮಾಡಿದ ಹಾಲಿನ ಪಗಾರ ನಮಗೆ ಮೈ ಮ್ಯಾಲತಿ. ಎಲ್ಲ ಪುಕ್ಕಟನ ಕೊಟ್ಟಿದೀವಿ ನಾವು. ಯಾವುದು ನಿನಗೆ ಹೇಳಿದ ವೈಜ್ಞಾನಿಕ ಯಾವುದು ಪ್ರತಿಯೊಂದು ಇವತ್ತು ಗೊಂಜಾಳ ಇರಬಹುದು, ಸದಕ್ ಇರಬಹುದು, ಪ್ರತಿಯೊಂದು ಬೆಳೆ ಇವತ್ತು ಹೆಸರ. ಇವತ್ತು ನಾವ್ ಎಷ್ಟು ಪಾಪ ನಮ್ಮ ರೈತರು ಬೀಜ ಬಂಡವಾಳ ಹಾಕಿದ್ರ ಅಲ್ಲೇ ಕಾಳ ಗಿಡದಾಗ ಮೆರಿಕೆದ್ದು ಹೋತ ಎಲ್ಲ ಹೊಡ್ತಾ ನಾವು ತಾಳತ್ತಿದೀವ. ಯಾವ ಸರ್ಕಾರ ಏನ್ ಜವಾಬ್ದಾರಿ ಹೊತ್ತು ಕೇರಿಂದ ಯಾವ ರೈತರಿಗೆ ಪರಿಹಾರ ಕೊಡ್ತೀರಿ? ಇಲ್ಲಿವರೆಗೆ ಯಾಕೆ ಕೇಂದ್ರ ಸರ್ಕಾರ ಮಾತಾಡ್ಸಿಲ್ಲ, ರಾಜ್ಯ ಸರ್ಕಾರ ಮಾತಾಡ್ಸಿಲ್ಲ? ಒಂದ್ ತಿಳಿಯಾಗಿರ್ಲಿ, ಇವ್ರು ಯಾರು ಸಾಲ ಕೊಟ್ಟಾರಂದ್ರ ನಿಮ್ಮ ಮನಿ ನಿಮ್ಮ ಮಕ್ಕಳ ಮದುವೆ ಮಾಡ್ರಿ, ನೀವು ಕಾಮಗ ಪಟ್ಪಟಿ ಎತ್ಕೊಂಡ ಅಡ್ಡಾಡ್ರಿ ಅಂತ ಕೊಟ್ಟಿಲ್ಲ. ಬೆಳಿ ಬೆಳ್ಯಾಕ ಸಾಲ ಕೊಟ್ಟಾರ, ಬೆಳಿ ಬೆಳೆದ ನೀವು ಬೆಳಿ ಬಂದ ಕೈಗೆ ಹತ್ತರ್ಕ ಏನ್ ಮಾಡುದ್ರಿ? ಆ ಸಾಲ ಮನ್ನಾ ಮಾಡ್ಬೇಕ ಮಾಡಬಾರ್ದು? ಬೆಳೆದವು, ಹರಿಗೆದವು, ಬಿತ್ತದವು, ಬೆಳಿ ಬೆಳೆದವು, ಅದು ಬಂದ ಕೈಗೆ ಹತ್ತದರ್ಕ ಅಂದ್ರ ಅದ ಸಾಲ ಮನ್ನಾ ಆಗಬೇಕ. ಯಾಕಪ್ಪ ಅಂತಂದ್ರ ಕೈಗೆ ಬಂದ ತುತ್ತು ನಮಗೆ ಬಾಯಿಗೆ ಬಂದಿಲ್ಲ, ಎಲ್ಲಿ ತನಕ ಕಾಪಾಡುದ ಅದನ್ನ ನಾವು? ಅದಕ್ಕ ಇವತ್ತ ಸಾಕಷ್ಟ ಗೊಂಜಾಳ ರೇಟಿಗೆ ಬರೀ 1500 ಬಂದು ಕೂತೈತಿ. ಏನ್ಪ ಹಾಕಿದ ಬಂಡವಾಳ ಬರತೈತನ? ಮೊನ್ನೆ ನಮ್ಮ ಹಿರಿಯರೊಬ್ರು ಹೇಳ್ಯಾರ, ಸಾಧ್ಯ ಆದಟ್ ನಮ್ ರೈತ ಬಂದವ್ರ ಭೂಮಿ ತಾಯಿನ ಒಂದ್ ವರ್ಷ ಆರಾಮ್ ಕೆಡಿಯವ್ರ ಹಾಕಿ ನಮ್ಗೆ ಏನತ್ಲೆ ಮತ್ತಟ್ ಶಕ್ತಿಯಾಗಿ ಹತ್ತಿ ಬೆಳೆನ ಕೊಡ್ತಾರ ಕರೆ, ನುಕ್ಸಾನ್ ಏನ್ ಮಾಡಂಗಿಲ್ಲ. ಯಾರ 10 ಎಕರೆ ಇದ್ದವ್ರು ಒಂದ್ 2-3 ಎಕರೆ ಕೆಡವಾಕ್ ಪ್ರಯತ್ನ ಮಾಡೋದು, 5-6 ಎಕರೆ ಅಟ್ಟ ಲವಣಿ ಇಟ್ಕೋದು. ನಮಗ್ ಕಾಮ್ಗ ಊಟಕ್ಕ ದನಗಳಿಗೆ ನಾವು ಕಾಮ್ಗ ಮಾಡ್ಕೋದ, ಆ ನಂತರ ಈ ಬಿಸ್ನೆಸ್ ಕಂಪ್ನಿಗೆ ಹೋದ್ ಬೆಳೆದ. ಯಾಕಂತಂದ್ರ ಅವ್ರ ಮಂಡಿ ಊರಿ ರೈತರಿಗೆ ಕಾಲು ಬಿದ್ದು ಕಬ್ಬು ಕೇಳುವಂತ ಕಾಲು ಬರ್ಬೇಕಾದ್ರ ನೀವು ಶಪಥ ಮಾಡ್ರಿ. 10 ಎಕರೆ ಇದ್ದವ್ರು ಒಂದ್ 2-2 3-3 ಎಕರೆ ಅಟ್ಟ ಕಡಿಮೆ ಮಾಡ್ರಿ. ಅವನವನಾಡಿ ಗ್ವಾತಿ ಮಾಡ್ಕೊಳ್ಳೋದು ಯಾವಾರ ಇಲ್ಲ. 10 ಎಕರೆ ರೊಕ್ಕ ಅಲ್ಲೇ ಬರ್ತಾವ. ಅದಕ್ಕೆ ದಯಮಾಡಿ ಒಟ್ಟು ಎಲ್ಲಾರು ಶಾಂತ ರೀತಿ ಅಂದ್ಕೊಂಡ್ರಿ. ಇಲ್ಲಿ ಒಬ್ರು ನಮ್ಮ ಒಂದಿಟ ಮುಂದೆ ಬರ್ರಿ ಅಣ್ಣಗಳ, ಈ ದನಿಯಾಗ ಏನು ಕೇಳ್ಸಂಗಿಲ್ಲ.
ಪಕ್ಕ ಜವರಿ ಒಟ್ಟ.
ಓಕೆ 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 ನೋಡ್ರಿ ಅಣ್ಣಗೋರ್ಯ, ನಮ್ಮ ಬೆಂಬಲ ಸೂಚಾಕ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಅಣ್ಣಗಳ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಬ್ರಿಗೇಡ್ ಅಧ್ಯಕ್ಷರಾದಂತ ಅಧ್ಯಕ್ಷರು ಬಂದವರು, ಅವರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು ಅಂತ ತಿಳಿಸ್ರಿ. ಯಾರು ಇಂಜಿನಿಯರ್ ಸಾಹೇಬ್ರು ಯಾರ್ರೀ ಬರ್ರಿ ಒಂದ್ ಸ್ವಲ್ಪ ಮಾತಾಡೋರು. ಗಬ್ರಿ ಅಜಾರ ಒಂದು ಸ್ವಲ್ಪ ಕಬ್ಬಿಂದ ಅದೇನ್ ಅಂಕಿ ಅಂಶ ಹೇಳ್ತಿರ್ತಾರು. ಗಜಾನನ್ ಲಕ್ಷ್ಮಣ್ ಪೂಜಾರಿ ಇಂಜಿನಿಯರ್ ಬರ್ರಿ, ಹೇಳ್ದಾರಿ ಮಾತಾಡಕ್ರೆ. ತಾವೇನತ್ತಿ ಶಾರ್ಟ್ಕಟ್ ಆಗಿ ಒಂದ್ 10 ನಿಮಿಷನ್ಯಾಗ ಮುಗಿಸ್ಬೇಕು, ಯಾಕಂದ್ರ ಬಹಳಷ್ಟು ಮಂದಿ ಮಾತಾಡ್ಬೇಕನ್ನೋರು ಕಾತುರದಾಗ ಕೂತಾರು. ತಾವು ಒಂದ್ 10 ನಿಮಿಷನ್ಯಾಗ ಈ ಕಬ್ಬಿನ ಬದಲು ಯಾವ್ಯಾವ್ದ್ರಾಗ ಎಷ್ಟ್ ಫಾಯ್ದೆ ಆಕತಿ, ಅದ್ರಾಗ ಏನ ಐತಿ ಅನ್ನುವಂಥದ್ದು ನಮ್ ಜನರಿಗೆ ತಿಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಿಮ್ಮ ಹೋರಾಟಕ್ಕೆ ಜಯಶಾಲಿ ಎಂದು ನಾನು ಮೊದಲಿಗೆ ಹಾರೈಸ್ತೀನಿ.
ಇನ್ನ ಜನ ಬರಾತ್ ನೋಡದ, ರೈತರ ಹಂಗ ಬರತ್ತಾರ ಆ ಕಡೆ ನೋಡ.
ಇವಾಗ ನಾನು ಎಲ್ಲರೂ ಹೇಳುವ ಹಾಗೆ ಏನೇನು ಘಟನೆಗಳಾಗಿದಾವೋ ಅದ್ರ ಬಗ್ಗೆ ಮಾತಾಡಲ್ಲ. ಆದ್ರೆ ಕೆಲವೊಂದು ಏನು ರೈತನ ಬೆನ್ನೆಲುಬು ಅಂತ ಕರೀತಾರೆ. ಯಾಕೆ ರೈತನ ಬೆನ್ನೆಲುಬು ಅಂತ ಕರೀತಾರೆ? ಹಾರ್ಟ್ ಅಂತ ಅಥವಾ ಹೃದಯ ಅಂತ ಯಾಕೆ ಕರೀಲಿಲ್ಲ? ಮೆದುಳು ಅಂತ ಯಾಕೆ ಕರೀಲಿಲ್ಲ? ಅಥವಾ ಕಿಡ್ನಿ ಅಂತ ಯಾಕೆ ಕರೀಲಿಲ್ಲ? ಅಥವಾ ಲಿವರ್ ಅಂತ ಯಾಕೆ ಕರೀಲಿಲ್ಲ? ಯಾಕೆ ಅವನ ಬೆನ್ನೆಲುಬು ಅಂತಾನೆ ಯಾಕೆ ಕರೀತಾರೆ? ಯಾರಾದ್ರೂ ಹೇಳ್ಬೋದಾ? ಹಾರ್ಟು ಎಲ್ಲಾ ಕಡೆ ರಕ್ತ ಸಂಚಾರ ಮಾಡುತ್ತೆ, ಆದ್ರೆ ಹಾರ್ಟ್ ಅಂತ ಕರಿಬೋದಿತ್ತಲ್ಲ. ಕಿಡ್ನಿ ನಿಮ್ಮಲ್ಲಿರೋ BP ಶುಗರ್ನ ಎಲ್ಲ ಕಡಿಮೆ ಮಾಡುತ್ತೆ, ನಿಮ್ಮನ್ನ ಕಿಡ್ನಿ ಅಂತ ಕರಿಬೋದಿತ್ತಲ್ಲ, ಆದ್ರೂ ಬೆನ್ನೆಲುಬು ಅಂತಾನೆ ಯಾಕೆ ಕರೀತಾರೆ?
ಬೆನ್ನೆಲುಬು ಇದ್ರನ ಈ ಮನುಷ್ಯ ನಿಂದಿರ್ತಾನ,
ಯಾಕಂತಂದ್ರೆ ಇವಾಗ ನೀವು ಕೇಳಿರ್ಬೋದು, ಹಾರ್ಟ್ ಫೇಲ್ಯೂರ್ ಆಗಿ ಅವನು ಸತ್ತ ಅಂತ ಕೇಳ್ತೀರ, ಕಿಡ್ನಿ ಫೇಲ್ಯೂರ್ ಆಗಿ ಸತ್ತ ಅಂತ ಕೇಳ್ತೀರ, ಲಿವರ್ ಫೇಲ್ಯೂರ್ ಆಗಿ ಸತ್ತ ಅಂತ ಕೇಳಿರ್ತೀರ, ಪ್ಯಾಂಕ್ರಿಯಾಸ್ ಫೇಲ್ ಆಗಿ ಸತ್ತ ಅಂತ ಕೇಳ್ತಾರ.
ಬೆನ್ನೆಲುಬು ಇದ್ರಂದ್ರ ನಿಮ್ಮ ಮನುಷ್ಯ ನಿಂದಿರ್ತಾನ.
ಯಾವತ್ತಾದ್ರೂ ಬೆನ್ನೆಲುಬು ಫೇಲ್ ಆಗಿ ಸತ್ತ ಅಂತ ಕೇಳಿರ್ತೀರ? ಆದ್ರೆ ಬೆನ್ನೆಲುಬು ಇಲ್ಲ ಅಂದ್ರೆ ಏನಾದ್ರೂ ನಿಮ್ ಶರೀರ ಎದ್ದು ನಿಂತ್ಕೊಳ್ಳೋಕ್ ಸಾಧ್ಯನಾ? ಸೊ ಇದೇ ತರ ರೈತ ದೇಶದ ಬೆನ್ನೆಲುಬು ಯಾವ ತರ ಅಂತ ನಿಮಗೊಂದು ಕೆಲವೊಂದು ಎಕ್ಸಾಂಪಲ್ ಕೊಟ್ಟು ಹೇಳಕ್ ಇಷ್ಟಪಡ್ತೀನಿ. ಇವಾಗ 2025-26ರಲ್ಲಿ ಟ್ರ್ಯಾಕ್ಟರ್ ಕಂಪ್ನಿಗಳು ಏನಿದಾವಲ್ಲ, ಟ್ರ್ಯಾಕ್ಟರ್, ಆ ಕಂಪ್ನಿಗಳು ದೇಶಕ್ಕೆ 1 ಲಕ್ಷ ಕೋಟಿ ಆದಾಯ ಕೊಡ್ತಾವಂತ. ಎಷ್ಟು? 1 ಲಕ್ಷ ಕೋಟಿ ಆದಾಯ ಕೊಡ್ತಾವಂತ ಎಲ್ಲಾ ಸಿಇಒಗಳಾಗಲಿ, ಮಹೇಂದ್ರದವರ, ಜಾನ್ ಡಿಯರ್ದವರ ಖುಷಿಯಾಗಿ ಆಚರಿಸ್ತಾ ಇದಾರ. ಆದ್ರ ಈ ಒಂದ್
ಹಲೋ, ಅದ K 25 HD 2786. ಅದು ಗಾಡಿ ಯಾರು ತುಡು ಮಾಡ್ಕೊಂಡು ಹೋಗ್ಯಾರತ್ತ ಪೊಲೀಸ್ ಇಲಾಖೆಯವ್ರ. ನೀವು ಒಟ್ಟು ಅಲ್ಲಿ ಎಲ್ಲ ನೋಡ್ಕೋಬೇಕ್ರಿ. ಅದ್ ನೋಡ್ರಿ, ಗಾಡಿದ ಏನಾಗೈತಟ. K 25 ನೋಡ್ರಿ. ಅದಕ್ ನೀವು ಒಟ್ಟ ಅಲ್ಲಿ ಪೊಲೀಸ್ ಇಲಾಖೆಯವ್ರಿಗೆ ಒಟ್ಟ ಇನ್ಫಾರ್ಮೇಶನ್ ಕೊಡ್ರಿ ಸರ. ಗಾಡಿ ಕಳ್ಕೊಂಡವ್ರ ಯಾರದಿರಿ? ಅದು ಲಾಕ್ ಮಾಡ್ತ ಬರ್ರಿಪ್ಪ ಎಲ್ಲ ಗಾಡಿಗಳ. ಅವ್ರು ಒಂದಿಟ್ಟು ಅಂತ ತುಡು ಹಡ್ಸ್ಕೊಂಡ್ರು ಬಂದಾರ ಇಲ್ಲಿ.
ಏ ನಾವು ಲಾಕ್
ಹಾ, ಇಲ್ಲ, ಒಂದ ಆ ಕಡೆ ಸಾಹೇಬ್ರ, ಪೊಲೀಸ್ ಇಲಾಖೆಯವ್ರ ಒಂದು ವಿನಂತಿ, ಗಾಡಿಗಳರು ತುಡು ಮಾಡಾಕತ್ತೀರ ಅಂತ ಕಳ್ಳ ಹಡ್ಸಿ ಮಕ್ಳು ಬಂದಾರ ಇಲ್ಲಿ. ನೀವು ಒಂದ್ ಸ್ವಲ್ಪ ಬೇಸರ ಇರ್ಬೇಕ್ರಿ. ಯಾಕಪ್ಪ ಅಂದ್ರೆ ಇದು ಹೋರಾಟ ಇತಿಹಾಸ ಹೋರಾಟ ಐತಿ. ಅಂತ ಮಕ್ಳು ಇರಾವ್ರಿ ಇಲ್ಲಿ. ಅದಕ್ ನೋಡಿ ಸಾಹೇಬ್ರ, ಒಂದು ಅವಿನಾಶ್ ಮಾರುತಿ ನಾಯ್ಕ ಅಂತೇಳಿ ಸಾಕಿನ ಯಾದವಾಡದವ್ರಿ, ಮಾಜಿ ಸೈನಿಕರ.
ಗಾಡಿ ಲಾಕ್ ಮಾಡ್ಕೊಂಡ್ ಬರ್ತೇವೆ.
ಈ ಸಂಘಟನೆ ಒಂದು ಹೋರಾಟಕ್ಕ 2000 ರೂಪಾಯಿ ಅವ್ರು ಕೊಟ್ಟಾರೆ. ಅವರು ಕೂಡ ಒಂದು ಸ್ವಾಗತ ಹೇಳ್ಬೇಕು ಮಾಡಿ. ಧನ್ಯವಾದಗಳು.
Thank you. So ನಿಮ್ಗ ನಮ್ಮ ಸ್ಟೋರಿ ಎಲ್ಲಿ ನಿಂತಂದ್ರ 1 ಲಕ್ಷ ಕೋಟಿ ರೂಪಾಯಿಯ ವ್ಯವಹಾರನ ಟ್ರ್ಯಾಕ್ಟರ್ ಕಂಪ್ನಿಗಳು ಮಾಡ್ತಾ ಇದಾವ ಅಂತ ಹೇಳಿ. ನಿಮ್ಗೆಲ್ಲ ಕೇಳೋದೇನಂದ್ರೆ, ಈ 1 ಲಕ್ಷ ಕೋಟಿನ ಅವ್ರಿಗೆ ಯಾರು ಕೊಡ್ತಾರೋ? ಇವಾಗೆಲ್ಲ ನೀವು ಟ್ಯಾಕ್ಸ್ ಕೊಡ್ತೀರಿ, ಅದು ಕೊಡ್ತೀರಿ, ಏನೇನೋ ಹೇಳ್ತಾ ಇದಾರ. ಬಟ್ ನೀವು ಕೊಡ್ತಾ ಇರೋದು ಯಾವ ಲೆವೆಲ್ದಾಗ ಇದೆ ಅಂತ ನಾನು ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ. 1 ಲಕ್ಷ ಕೋಟಿ ಯಾರು ಕೊಡ್ತಾ ಇದಾರೆ ಇದನ್ನ? ರೈತರು ತಾನೇ ಟ್ರ್ಯಾಕ್ಟರ್ ಓಡಿಸೋರು. MP ಓಡಿಸ್ತಾನ, MLA ಓಡಿಸ್ತಾನ, ಸಾಫ್ಟ್ವೇರ್ ಇಂಜಿನಿಯರ್ ಓಡಿಸ್ತಾನ, ಅಥವಾ ಡಾಕ್ಟರ್ ಓಡಿಸ್ತಾರ? ಯಾರು ಓಡಿಸಲ್ಲ. ಅಂದ್ರೆ ಕಂಪ್ನಿಗೆ ದುಡ್ಡು ಯಾರು ಕೊಡ್ತಾರ? ರೈತರು ಕೊಡ್ತಾರೋ. ಇದು ಒಂದು ಕಂಪ್ನಿ, ಬರೀ ಒಂದು ಟ್ರ್ಯಾಕ್ಟರ್ ಹೇಳಿದನ. ಈ ತರ ಪೈಪ್ ಲೈನ್ಸ್ ಯಾರು ಮಾಡ್ತಾರೋ? ರೈತರು ಮಾಡ್ತಾರೆ. ಈಗ ಮೋಟರ್ ಪೇಟೆಗೆ ಅದಕ್ಕೆ ಮೋಟರ್ ಸ್ಟಾರ್ಟರ್ ಎಲ್ಲ ತಗೊಂಡಂತ L&T ಕಂಪ್ನಿಗಳು ಅಂತ ಕಂಪ್ನಿಗಳಿಗೆ ಸಪೋರ್ಟ್ ಯಾರು ಮಾಡ್ತಾರೋ? ರೈತರು ಮಾಡ್ತಾರ. ಸೊ ಇವಷ್ಟ ಅಲ್ಲ, ಈಗಿನ ರಾಸಾಯನಿಕದಾಗ ಬಂದ್ರ ಗೊಬ್ಬರ ಎಲ್ಲ ಯಾರು ಯೂಸ್ ಮಾಡ್ತಾರೋ? ರಾಸಾಯನಿಕ ಬಾಟ್ಲ್ಗಳು ನೀವು ನೋಡ್ತಿರಲ್ಲ, ಎಷ್ಟೋ BSc complete ಮಾಡಿ ಮಾರಾಕ್ ಇಟ್ಟಿರ್ತಾರ. ಸೊ ಎಲ್ಲಾ ರಾಸಾಯನಿಕ ವಸ್ತುಗಳನ್ನ ಯಾರು ಕೊಂಡ್ಕೊಂಡು ಕಸದ ಔಷಧ ಅಥವಾ ಕಬ್ಬಿನ ಔಷಧ ಅಂತ ಯಾರು ಕೊಂಡ್ಕೊಳ್ತಾರೋ? ಎಲ್ಲ ರೈತರು. ರೈತ ಈ ದೇಶದ ದೊಡ್ಡ ಕಸ್ಟಮರ್. ಯಾವ್ದಾ ಬಿಸ್ನೆಸ್, ಯಾವ್ದಾ ದೇಶ, ಯಾವ್ದಾ ಏನೋ ನಡಿಬೇಕಾದ್ರೆ ಕಸ್ಟಮರ್ ಬೇಕು. ಸೊ ದೊಡ್ಡ ಕಸ್ಟಮರ್ 3 ಪಟ್ಟು ಟ್ಯಾಕ್ಸ್ ಕೊಡ್ತಾನೆ ಇವನು. ಎಲ್ಲ ನಾರ್ಮಲ್ ಆಗಿ ಒಬ್ಬ ಇಂಜಿನಿಯರ್ ಆಗಿರ್ಬೋದು ಅಥವಾ ಒಬ್ಬ ಡಾಕ್ಟರ್ ಆಗಿರ್ಬೋದು, ಒಂದು ಟೈಮ್ ಟ್ಯಾಕ್ಸ್ ಕೊಟ್ಟು ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ ಕೊಡ್ತಾರೆ. ಬಟ್ ಇವನ ಅವ್ರಿಗೆಲ್ಲ ಇನ್ಕಮ್ ಕೊಡ್ತಾನ. ನೀವೆಲ್ಲ ಅನ್ನದಾತ ಇದಾನ, ಅದಕ್ಕ ಬೆನ್ನೆಲ್ಲ ಬಂದಿರ. ಇವನು ಬರೀ ಅನ್ನದಾತ ಅಲ್ಲ, ಇನ್ಕಮ್ ದಾತ ಕೂಡ. 50% ಕಂಪ್ನಿಗಳಿಗೆ ದುಡ್ಡು ಕೊಡೋನು ಯಾರಿದ್ರೆ ಅದು ರೈತ ಮಾತ್ರ. ಸೊ ಇವಾಗ ಹೇಳಿ, ನೀವು ಬೆನ್ನೆಲುಬು ಅಂತ ಹೇಳ್ತಾ ಇರೋದು ಬರೀ ಅನ್ನಕ್ಕಾಗಿ, ಅನ್ನದಾತ ಅಂತ ತಿಳ್ಕೊಂಡಿರ? ಇಲ್ಲ, ನಿಮ್ಮಿಂದ ಇನ್ಕಮ್ ಹೋಗುತ್ತೆ. ಇನ್ಕಮ್ ದಾತರು ಕೂಡ ನೀವೇ. ಇವಾಗ ಎಷ್ಟೋ ಕಂಪ್ನಿಗಳಾಗ ಕೆಲಸ ಮಾಡ್ತಾ ಇದಾರಲ್ಲ, ಅಲ್ಲಿ ಇಂಜಿನಿಯರ್ಸ್ ಆಗಿರ್ಬೋದು ಅಥವಾ ಮತ್ತೊಬ್ರು ಇರ್ತಾರೋ, ಅವರಿಗೆಲ್ಲ ಸ್ಯಾಲ್ರಿ ಅಥವಾ ಅವರಿಗೆ ಉದ್ಯೋಗವನ್ನ ಕೊಡ್ತಾ ಇರುವಂತವ್ರು ರೈತರು.
ಗೋಕಾಕದಿಂದ ಮಹಿಳಾ ನ್ಯಾಯವಾದಿಗಳು ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಕ್ ಬಂದಿದ್ದಾರೆ. ಅವರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಯಾಕಪ್ಪ ಅಂತಂದ್ರ ನಮ್ಮ.